계시록 이십이 장 십칠 절 말씀.
ಪ್ರಕಟಣೆ ಪುಸ್ತಕ ಅಧ್ಯಾಯ ಇಪ್ಪತ್ತೆರಡು ವಚನ ಹದಿನೇಳನ್ನು ನೋಡೋಣ. ಆತ್ಮನು ಮದಲಗಿತ್ತಿಯು ಬಾ ಅನ್ನುತ್ತಾರೆ.
성령과 신부가 말씀하시기를 오라 하시는 도 듣는 자도 오라 할 것이요 목마른 자도 올 것이요 원하는 자는 값없이 생명수를 받으라 하시더라 하고 했습니다.
ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ.
우리는 아버지 어머니께서 불러주셨습니다.
ತಂದೆ ದೇವರು ಮತ್ತು ತಾಯಿ ದೇವರು ನಮ್ಮನ್ನು ಕರೆದಿದ್ದಾರೆ.
어떤 전도인이 어느 날 우리 집을 방문해서 나를 전도했다, 그렇게 얘기하는 얘기들을 왕왕 듣습니다.
ಒಂದು ದಿನ ಒಬ್ಬ ಸುವಾರ್ತಾ ಬೋಧಕನು ನನ್ನ ಮನೆಗೆ ಬಂದು ನನಗೆ ಬೋಧಿಸಿದರು. ಚೀಯೋನ್ ಸದಸ್ಯರು ಇಂತಹ ಮಾತುಗಳನ್ನು ಹೇಳುವುದನ್ನು ನಾನು ಆಗಾಗ್ಗೆ ಕೇಳುತ್ತೇನೆ.
물론 심부름은 우리가 한 것 맞습니다.
ಖಂಡಿತವಾಗಿ ನಾವು ದೇವರ ಕಾರ್ಯಗಳನ್ನು ನಿರ್ವಹಿಸುತ್ತೇವೆ.
그러나 그곳에 보내신 이는 누구십니까?
ಎಷ್ಟಾದರೂ ನಮ್ಮನ್ನು ಅಲ್ಲಿಗೆ ಕಳುಹಿಸಿದವರು ಯಾರು?
초대교회 사도행전의 역사를 바라보면 사도 바울이 다메섹 노상에서 하늘로부터 한 줄기 강한 진리의 빛을 받게 됩니다.
ಅಪೊಸ್ತಲರ ಕೃತ್ಯಗಳು ಪುಸ್ತಕದಲ್ಲಿ ನಾವು ಆದಿ ಸಭೆಯ ಇತಿಹಾಸವನ್ನು ನೋಡಿದಾಗ ಅಪೊಸ್ತಲ ಪೌಲನು ದಮಾಸ್ಕಕ್ಕೆ ಹೋಗುವ ದಾರಿಯಲ್ಲಿ ಪರಲೋಕದ ಸತ್ಯದ ಪ್ರಬಲ ಬೆಳಕನ್ನು ಸ್ವೀಕರಿಸಿದನು.
그 찬란한 빛 가운데서 하나님의 음성이 들렸습니다.
ತೇಜೋಮಯ ಬೆಳಕಿನಲ್ಲಿ ಅವನು ದೇವರ ಧ್ವನಿಯನ್ನು ಕೇಳಿದನು.
사도 바울의 원래 그 이름이 사울이었습니다.
ಅಪೊಸ್ತಲ ಪೌಲನ ಮೂಲ ಹೆಸರು ಸೌಲ್ ಆಗಿತ್ತು.
사울아 사울아 주여 위시오니까 뭔가 찬란한 빛 가운데서 음성은 들리는데 형체는 볼 수가 없습니다.
ಸೌಲನೇ, ಸೌಲನೇ, ಕರ್ತನೇ, ನೀವು ಯಾರು? ಅವನು ಅವರ ಧ್ವನಿಯನ್ನು ಮಾತ್ರ ಕೇಳಲು ಸಾಧ್ಯವಿತ್ತು ಮತ್ತು ತೇಜೋಮಯ ಬೆಳಕಿನಲ್ಲಿ ಅವನನ್ನು ನೋಡಲಾಗಲಿಲ್ಲ. ನೀನು ಹಿಂಸೆಪಡಿಸುವ ಯೇಸುವೇ.
나는 네가 핍박하는 나사렛 예수니라. 예수 이미 이 땅에서 떠나신 지가 제법 된 시기였는데 아, 이런 어떤 내용을 접하고 나니까 사도 바울의 마음이 어떠했겠습니까?
ಯೇಸು ಈ ಲೋಕವನ್ನು ತೊರೆದು ಬಹಳ ಸಮಯವಾಗಿತ್ತು. ಹಾಗಾಗಿ ಆ ಕ್ಷಣದಲ್ಲಿ ಅಪೊಸ್ತಲ ಪೌಲನಿಗೆ ಹೇಗೆ ಅನಿಸಿರಬೇಕು?
그것도 이제까지 이단인 줄 알고 잘못된 신앙을 하는 것으로 착각을 하고 하나님의 백성들을, 초대교회 성도들을 많이 박해하고 핍박했던 바울의 입장에서 주여 이시오니까라고 여쭈니까 나는 네가 핍박하는 나사렛 예수다.
ಆದಿ ಸಭೆಯ ದೇವಜನರು ಪಾಷಂಡಿಗಳೆಂದು ಅವನು ತಪ್ಪಾಗಿ ಗ್ರಹಿಸಿದ್ದರಿಂದ ಅವನು ಅವರನ್ನು ತೀವ್ರವಾಗಿ ಹಿಂಸಿಸಿದನು. ಆದ್ದರಿಂದ ಕರ್ತನೇ, ನೀವು ಯಾರು ಎಂದು ಅವನು ಕೇಳಿದಾಗ ಅವರಿಗೆ ಹೇಗನಿಸಿರಬಹುದು ಎಂದು ಯೋಚಿಸಿ. ಮತ್ತು ನೀನು ಹಿಂಸೆಪಡಿಸುವ ಯೇಸುವೆ ಎಂದು ಉತ್ತರಿಸಲಾಯಿತು. ಆ ಘಟನೆಯಿಂದಾಗಿ ಪೌಲನು ಸ್ವಲ್ಪ ಸಮಯದವರೆಗೆ ಕುರುಡನಾಗಿದ್ದನು.
바울이 그 일로 인해서 얼마간 눈을 못 보게 되었습니다. 못 보게 되니까 아나니아를 통해서 이제 결국 사도 바울이 못 보던 그 눈이 열리게 된 그런 역사가 일어나지 않습니까?
ನಂತರ ಅವನು ಅನನೀಯನ ಮೂಲಕ ಮತ್ತೆ ನೋಡಲು ಸಾಧ್ಯವಾದ ಒಂದು ಅದ್ಭುತ ಸಂಭವಿಸಿತು, ಅಲ್ಲವೇ?
아나니아가 와서 안수해서 사도 바울의 눈을 열어주었다.
ಅನೇಕ ಜನರು ಅನನೀಯನು ಪೌಲನ ಮೇಲೆ ತನ್ನ ಕೈಗಳನ್ನು ಇಟ್ಟು ಅವನ ದೃಷ್ಟಿಯನ್ನು ಪಡೆದನು ಎಂದು ಹೇಳುತ್ತಾರೆ.
많은 사람들은 그런 얘기를 합니다만 그 어떤 영면을 지금 누가 지휘를 하고 계십니까?
ಎಷ್ಟಾದರೂ ಈ ಎಲ್ಲಾ ಸಂದರ್ಭಗಳನ್ನು ಆಯೋಜಿಸಿದವರು ಯಾರು? ದೇವರು ಎಲ್ಲವನ್ನೂ ಮುನ್ನಡೆಸಿ ಸಾಧಿಸಿದರು.
이루셨습니다. 아나니아에게는 너는 그저 그 사울이라는 자를 찾아가라.
ದೇವರು ಅನನೀಯನಿಗೆ ಸೌಲನೆಂಬ ವ್ಯಕ್ತಿಯ ಬಳಿಗೆ ಹೋಗಿ ಅವನ ಮೇಲೆ ನಿನ್ನ ಕೈಗಳನ್ನು ಇಡು ಎಂದು ಹೇಳಿದರು.
가서 그에게 안수하라.
ಇದಲ್ಲದೆ ಅಪೊಸ್ತಲ ಪೌಲನು ದಿವ್ಯದರ್ಶನದಲ್ಲಿ ಅನನೀಯ ಎಂಬ ವ್ಯಕ್ತಿ ತನ್ನ ಬಳಿಗೆ ಬರುವುದನ್ನು ನೋಡಿದನು.
또 사도 바울에게 있어서는 이제 아나니아라는 사람이 찾아올 것이다.
ಈ ರೀತಿಯಾಗಿ ದೇವರು ಅವರನ್ನು ಪರಸ್ಪರ ಭೇಟಿಯಾಗಲು ಅವಕಾಶ ಮಾಡಿಕೊಟ್ಟರು ಮತ್ತು ಅಪೊಸ್ತಲ ಪೌಲನ ಕಣ್ಣುಗಳನ್ನು ಗುಣಪಡಿಸಿದರು.
이렇게 다 해서 만남을 이루게 해주시고 볼 수 없었던 사도 바울의 눈을 다 볼 수 있도록 이와 같은 전체적인 복음의 내용들을 일일이 다 지휘하시고 지도하시고 보이지 않는 가운데 관여하신 이가 하나님이셨습니다.
ಎಲ್ಲಾ ಸುವಾರ್ತೆ ಕಾರ್ಯಗಳನ್ನು ವಿವರವಾಗಿ ನಿರ್ದೇಶಿಸಿ ಮಾರ್ಗದರ್ಶನ ನೀಡಿದ್ದು ದೇವರಾಗಿದ್ದಾರೆ. ತೆರೆಮರೆಯ ಎಲ್ಲದರಲ್ಲೂ ದೇವರು ಮಧ್ಯಸ್ಥಿಕೆ ವಹಿಸಿದರು.
여러분, 이 시온 안에서 많이 하나님께서 뭘 약속을 했냐 하면 죄사함과 영생의 축복을 약속을
ಸದಸ್ಯರೇ, ದೇವರು ನಮ್ಮ ಪಾಪಗಳ ಕ್ಷಮೆ ಮತ್ತು ನಿತ್ಯಜೀವದ ಆಶೀರ್ವಾದವನ್ನು ಚೀಯೋನಿನಲ್ಲಿ ಮಾತ್ರ ವಾಗ್ದಾನ ಮಾಡಿದ್ದಾರೆ.
그리고 이 시온은 누구의 처소라고요?
ಚೀಯೋನ್ ಯಾರ ವಾಸಸ್ಥಾನವಾಗಿದೆ?
하나님의 거처입니다.
ಅದು ದೇವರ ವಾಸಸ್ಥಾನವಾಗಿದೆ.
하나님 처소라는 이 자부심을 잃지 말아야 되겠습니다.
ಇದರಲ್ಲಿ ನಾವು ಎಂದಿಗೂ ನಮ್ಮ ಹೆಮ್ಮೆಯನ್ನು ಕಳೆದುಕೊಳ್ಳಬಾರದು.
예. 여러분 집에 항상 같이 사는 사람이 누굽니까?
ನಿಮ್ಮ ಮನೆಯಲ್ಲಿ ನಿಮ್ಮೊಂದಿಗೆ ಜೀವಿಸುವ ಜನರು ಯಾರು?
여러분 가족 아닙니까?
ಅವರು ನಿಮ್ಮ ಕುಟುಂಬದವರಲ್ಲವೇ?
우리는 왜 항상 시온에서 살까요?
ಹಾಗಾದರೆ ನಾವು ಯಾವಾಗಲೂ ಚೀಯೋನಿನಲ್ಲಿ ಏಕೆ ನೆಲೆಸುತ್ತೇವೆ?
하나님의 자녀니까.
ಏಕೆಂದರೆ ನಾವು ದೇವರ ಮಕ್ಕಳು.
절기 지키는 이 시온이 영육간에 그런 어떤 큰 의미가 있기 때문에 무너졌던 그 시온을 다시금 회복시켜 주셔서 하나님을 올바르게 찾을 수 있도록 기회를 주시고 영생의 축복 주시고 죄사함의 축복 주신 아버지 어머니 은혜를 다시 한번 생각하면서 성령과 신부께서 다시금 계시록 이십 장에 나타나셔서 내게로 오라 하는 것은 어디로 찾아오라는 뜻입니까?
ಹಬ್ಬಗಳನ್ನು ಆಚರಿಸುವ ಚೀಯೋನ್ ದೈಹಿಕವಾಗಿ ಮತ್ತು ಆತ್ಮಿಕವಾಗಿ ಅಂತಹ ದೊಡ್ಡ ಅರ್ಥವನ್ನು ಹೊಂದಿದೆ. ಆದ್ದರಿಂದ ಚೀಯೋನನ್ನು ಪುನಃ ಸ್ಥಾಪಿಸಿ ನಿಜವಾದ ದೇವರನ್ನು ಕಂಡುಕೊಳ್ಳಲು ಮತ್ತು ನಿತ್ಯಜೀವ ಹಾಗೂ ಪಾಪಗಳ ಕ್ಷಮೆಯನ್ನು ಸ್ವೀಕರಿಸಲು ನಮಗೆ ಅವಕಾಶ ನೀಡಿದ ತಂದೆ ಮತ್ತು ತಾಯಿಯ ಅನುಗ್ರಹವನ್ನು ನಾವು ಯೋಚಿಸಬೇಕು. ಪ್ರಕಟಣೆ ಇಪ್ಪತ್ತೆರಡರ ಪ್ರಕಾರ ಆತ್ಮನು ಮದಲಗಿತ್ತಿ ಕಾಣಿಸಿಕೊಂಡು ಬಾ ಅನ್ನುತ್ತಾರೆ. ಇದರ ಅರ್ಥವೇನು?
시온에 있는 내게로 오라는 겁니다.
ಇದರರ್ಥವು ಚೀಯೋನಿನಲ್ಲಿ ನನ್ನ ಬಳಿಗೆ ಬನ್ನಿ ಎಂದಲ್ಲವೇ?
그렇지 않습니까?
ಆತ್ಮನು ಮದಲಗಿತ್ತಿಯನ್ನು ತಿಳಿದುಕೊಳ್ಳಲು ನಾವು ಚೀಯೋನಿಗೆ ಬರಬೇಕು.
성령과 신부를 알려면 시온으로 와야 되는 것입니다. 우리에게는 보게 하시고 듣게 하시고 깨닫게 해서 오늘날 이 새 언약의 진리의 복음을 전부 알게 해주신 아버지 어머니 은혜를 잊지 마시고 항상 감사드리시고 많은 사람들에게 자랑할 수 있는 여러분과 제가 되시길 바라겠습니다.
ತಂದೆ ದೇವರು ಮತ್ತು ತಾಯಿ ದೇವರು ಹೊಸ ಒಡಂಬಡಿಕೆಯ ಎಲ್ಲಾ ಸತ್ಯಗಳನ್ನು ನೋಡಲು, ಕೇಳಲು ಮತ್ತು ಅರಿತುಕೊಳ್ಳಲು ನಮಗೆ ಅವಕಾಶ ನೀಡಿದರು. ನಾವು ಅವರ ಅನುಗ್ರಹವನ್ನು ಎಂದಿಗೂ ಮರೆಯುವುದಿಲ್ಲ, ಆದರೆ ಬದಲಿಗೆ ಯಾವಾಗಲೂ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇವೆ ಮತ್ತು ಅವರ ಅನುಗ್ರಹವನ್ನು ಅನೇಕ ಜನರೊಂದಿಗೆ ಹಂಚಿಕೊಳ್ಳುತ್ತೇವೆ ಎಂದು ನಾನು ನಿರೀಕ್ಷಿಸುತ್ತೇನೆ.
감사합니다.
ಧನ್ಯವಾದಗಳು.